ಶ್ರೀಯುತ ಲಾಲಾಜಿ ಅರ್ಮೆಂಡನ್, ವಿನಯ್ ಕುಮಾರ್ ಸೊರ್ಕೆ, ಶ್ರೀ ಪ್ರಮೋದ್ ಮಧ್ವರಾಜ್, ಅದೇ ರೀತಿ ಹಾಲಿ ಶಾಸಕರು ಮಾಜಿ ಸಚಿವರಾದ ವಿ ಸುನೀಲ್ ಕುಮಾರ್, ಸಹಾಯಕ ನಿರ್ದೇಶಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶ್ರೀಮತಿ ಪೂರ್ಣಿಮಾ ಮತ್ತು ಕೃಷ್ಣಮೂರ್ತಿ ಮಂಜೂರು, ಎಚ್ ಆರ್ ಶೆಟ್ಟಿ ಅವರು, ಪ್ರಸಾದ್ ರಾಜ್ ಕಾಂಚನ್ ಅವರು, ಸುಭಾಷ್ ಚಂದ್ರ ಅವರು, ನಮ್ಮ ಉದ್ಯಮಿಗಳಾದ ಸಾಧು ಸಾಲೇನವರು, ಮಲ್ಪೆ ಮೀನುಗಾರ ಸಂಘ ಅಧ್ಯಕ್ಷರಾದ ನಾರಾಯಣ ಜೈ ಕರ್ಕೇರ್ ಅವರು, ಉಡುಪಿ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಅವರು, ಉಡುಪಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಕುತ್ಯಾರ್ ನವೀನ್ ಶೆಟ್ಟಿ ಅವರು, ಉಡುಪಿ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಕಾಂಚನ್ ಅವರು, ವೇದ್ ಪ್ರಕಾಶ್ ಶ್ರೀಯಾನ್ ಅವರು, ನಮ್ಮ ಬೆಣ್ಣೆಕುದು ಕುಲಮಸ್ತಿ ಅಮ್ಮನವರ ಕ್ಷೇತ್ರದ ಮುಕ್ತೇಶ್ವರರಾದ ಆನಂದ್ ಸಿ ಗುಂದವರು, ಬೋರೇಂದ್ರ ಕಿದಿಯೂರವರು, ಶ್ರೀಮತಿ ಅಂಜಲಿ ಅವರು, ಯುವರಾಜ್ ಅವರು, ಪ್ರಧಾನ ಅರ್ಚಕರಾದ ರಾಘವೇಂದ್ರ ಉಪಾಧ್ಯಾಯರು, ಬಾರ್ಕೂರು ಸಂಯುಕ್ತ ಸಭೆ ಅಧ್ಯಕ್ಷರಾದ ಸತೀಶ್ ಅಮೀನ್ ಅವರು, ಅದೇ ರೀತಿ ಐದುಪಟ್ಟು ಮಗಳೂರು ಸಭಾ ಸಂಯುಕ್ತ ಸಭಾದ ಗಿರಿಧರ್ ಅವರು, ಯಜಮಾಡಿ ಸಂಯುಕ್ತ ಸಭೆ ಅಧ್ಯಕ್ಷರ ದಿವಾಕರ್ ಅವರು, ಸುಕುಮಾರ್ ಶ್ರೀಯನ್ ಅವರು, ವೆಂಕಟೇಶ್ ಕುಂದರ್ ಅವರು, ಅದೇ ರೀತಿ ನಮ್ಮೆಲ್ಲರ ನಾಯಕರು, ದಸರಾ ಉತ್ಸವದ ರೂವಾರಿಗಳು, ನಮ್ಮ ಸಮಾಜದ ಸರ್ವೋಚ್ಚ ನಾಯಕರಾದ ನಾಡೋಜ ಡಾಕ್ಟರ್ ಜಯಶಂಕರ್ ಅವರು, ಅತ್ಯಂತ ಕ್ರಿಯಾಶೀಲ ಅಧ್ಯಕ್ಷರು, ಯಶಸ್ವಿಯಾಗಿ 7 ವರ್ಷ ಕಾಲ ದಕ್ಷಿಣ ಮಂಗಳೂರು ಮಹಾಜನ ಸಂಘವನ್ನು ಮುನ್ನಡೆಸಿದ ಜಯಶ್ರೀ ಕೋಟೆನವರು, ಉಪಾಧ್ಯಕ್ಷರಾದ ಮೋಹನ್ ಬೆಂಗ್ರೆ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಯುವ ನಾಯಕರಾದ ಶರಣ್ ಕುಮಾರ್ ಮಟ್ಟು ಅವರು, ಕ್ಷೇತ್ರ ಅಧ್ಯಕ್ಷರಾದ ಗಿರಿಧರ್ ಸುವರ್ಣ ಅವರು, ನಮ್ಮ ದಸರಾ ಸಮಿತಿ ಅಧ್ಯಕ್ಷರು ಶ್ರೀಯುತ ವಿನಯ್ ಕರ್ಕೇರ್ ಅವರು, ಮಹಿಳಾ ಸಂಚಾಲಕರು ಉಚ್ಚಿಲ ದಸರಾ ಸಮಿತಿಯವರಾದ ಶ್ರೀಮತಿ ಸಂಧ್ಯಾ ಸುನೀಲ್ ಅವರು ಹಾಗೂ ಮುಂಬೈ ಸಮಿತಿ ಮಾಜಿ ಸಂಘದ ಸರ್ವ ಸದಸ್ಯರು, ದಕ್ಷಿಣ ಮಂಗಳೂರು ಮಹಿಳಾ ಸಂಘದ ಸರ್ವ ಸದಸ್ಯರು, ತಂತ್ರಿಗಳು, ಅರ್ಚಕ ವೃಂದದವರು, ಸಿಬ್ಬಂದಿ ವರ್ಗದವರು ಎಲ್ಲರೂ ತಮ್ಮೆಲ್ಲರನ್ನ ಸ್ವಾಗತಿಸಿಕೊಳ್ತಿದ್ದೇವೆ.
ಅಂದ್ ನವದುರ್ಗೆಯರು ಶ್ರೀ ಶಾರದಾ ಮಾತೆಯ ಸನ್ನಿಧಾನದಲ್ಲಿ
ತಾಯಿಯ ಸೇವೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಮಾಡಿದಂತಹ ಸೇವೆಯಿಂದ ಆ ಉಡುಪಿ ಜಿಲ್ಲೆಗೆ ವಿಶೇಷ ರೀತಿಯ ಅನುಗ್ರಹ ಆಗಬೇಕು. ಎಲ್ಲ ಭಕ್ತಾದಿಗಳಿಗೂ ಕೂಡ ಆ ನವದುರ್ಗೆಯರ ಅನುಗ್ರಹ ಆಗಬೇಕು. ಶರತ್ಕಾಲೇ ಮಹಾಪೂಜಾ ಪೂಜೆ ಯಾಚವಾರ್ಷಿಕೆ ಅಂತ ಶರನ್ನವರಾತ್ರಿ ಕಾಲದಲ್ಲಿ ಯಾರು ತಾಯಿಯನ್ನು ಸೇವೆಯನ್ನು ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬಂತಹ ಚತುರ್ವಿಧ ಪುಣ್ಯ ಪುರುಷಾರ್ಥಗಳು ಸಿದ್ಧಿಯಾಗ್ತದೆ. ಅಷ್ಟ ಐಶ್ವರ್ಯರು ಪ್ರಾಪ್ತಿಯಾಗ್ತದೆ, ಸೌಭಾಗ್ಯ ಪ್ರಾಪ್ತಿಯಾಗ್ತದೆ. ಮನಸ್ಸಿನಲ್ಲಿ ಏನೇನು ಸಂಕಲ್ಪ ಇಟ್ಟುಕೊಂಡು ಅದನ್ನೆಲ್ಲ ಆ ಜಗನ್ಮಾತೆ ಅನುಗ್ರಹ ಮಾಡ್ತಾಳೆ. ಅಂತಹ ಒಂದು ದಸರಾ ಮಹೋತ್ಸವದಲ್ಲಿ ನಾವೆಲ್ಲರೂ ಸೇರಿ ಆ ದೇವಿಗೆ ವಿಶೇಷ ರೀತಿಯ ಸೇವೆಯನ್ನು ಕೊಟ್ಟು ಉದ್ಘಾಟನೆ ಆಗಿದೆ. ಇನ್ನು ಮುಂದಿನ ಆ 2ನೇ ತಾರೀಕಿನವರೆಗೆ ಇಲ್ಲಿ ಆಗತಕ್ಕಂಥ ಸರ್ವ ಕಾರ್ಯಕ್ರಮಗಳಲ್ಲಿ ಕೂಡ ಮಹಾತಾಯಿಯನ್ನು ನಮ್ಮ ಕೈಗೆ ಮಾಡಿಸಿ ಅದರ ಎಲ್ಲ ಪುಣ್ಯಾಂಶ ಇಡೀ ಉಡುಪಿ ಜಿಲ್ಲೆಗೆ, ರಾಜ್ಯ ರಾಷ್ಟ್ರಕ್ಕೆ ಪ್ರಾಪ್ತಿಯಾಗುವಂತೆ ನೀವು ನಡೆಸಬೇಕು ಅಂತ ಹೇಳಿ ಸರ್ವ ರೀತಿಯಲ್ಲಿ ಪ್ರಾರ್ಥನೆ ಮಾಡುವಂತಹದ್ದು. ಮಹಾಲಕ್ಷ್ಮೀ ನಾಮಸ್ಮರಣಂ ಗೋವಿಂದ ಗೋವಿಂದ.
ಎಲ್ಲರಿಗೂ ನಮಸ್ಕಾರ. ನಾವೆಲ್ಲರೀಗ ಪುಟ್ಟದಾದ ಸಭಾ ಕಾರ್ಯಕ್ರಮಕ್ಕೆ ತಯಾರಾಗ್ತಿದ್ದೇವೆ. ದಸರಾ ಮಹೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭ ಗಣ್ಯರ ಉಪಸ್ಥಿತಿಯಲ್ಲಿ ನಡೆಯಲಿಕ್ಕಿದೆ.
ವಿಶೇಷವಾಗಿ ಈ ದಿವಸ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಶ್ರೀಮತಿ ರೋಹಿಣಿ ಸಿಂಧೂರಿ ಅವರು, ಉಡುಪಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಅವರು ವೇದಿಕೆ ಬರಬೇಕು. ಅದೇ ರೀತಿ ನಮ್ಮ ಉಡುಪಿ ಜಿಲ್ಲೆಯ ಹೆಮ್ಮೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಸ್ವರೂಪ ಟೀಕೆ ಅವರು, ಅದೇ ರೀತಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಅವರು, ಅದೇ ರೀತಿ ನಮ್ಮೆಲ್ಲರ ನಾಯಕರು, ನಮ್ಮ ಮಾರ್ಗದರ್ಶಕರಾದ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು, ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟರು, ಅದೇ ರೀತಿ ಯಶ್ಪಾಲ್ ಸುವರ್ಣ ಅವರು, ಮಾಜಿ ಸಚಿವರು ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರು, ಅದೇ ರೀತಿ
ಎಲ್ಲರಿಗೂ ಒಂದೇ ಮಾತನಾಡಿ ಸ್ವಾಗತ ಹೇಳ್ಬಿಟ್ಟು ಆಮೇಲೆ ಮೇಡಮ್
ಸಾಧು ಸಾಲ್ಯಾನ್ ಅವರು, ನಮ್ಮ
ಒಂದೇ ಮಾತನ್ನ ಸ್ವಾಗತ ಹೇಳ್ಬಿಡು, ಯಾರು ನೀನೇ ಮಾಡ್ಬಿಡು. ಆಮೇಲೆ ಮೇಡಮ್ ಒಂದು ಮಾತಾಡಿ ಕೊಲ್ಲೂರಿಗೆ ಹೋಗ್ತಾರೆ.
ಅದೇ ರೀತಿ ಉಪಾಧ್ಯಕ್ಷರಾದ ಮೋಹನ್ ಬೆಂಗ್ರೆ ಅವರು, ಶ್ರೀಮತಿ ಅಂಜಲಿ ಅವರು, ಸಂಧ್ಯದೀಪ ಸುನೀಲ್ ಅವರು, ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಉಷಾರಾಣಿ ಅವರು, ಕಾಪು ನಾಲ್ಕುಪಟ್ಟದ ಅಧ್ಯಕ್ಷರಾದ ಶ್ರೀಮತಿ ಸುಗುಣ ಅವರು, ಅದೇ ರೀತಿ ನಮ್ಮ ಪ್ರಧಾನ ಅರ್ಚಕರಾದ ರಾಘವೇಂದ್ರ ಉಪಾಧ್ಯಾಯ ಅವರು, ಗಿರಿಧರ್ ಕೋಟೆನವರು, ದಿವಾಕರ್ ಯಜಮಾಡಿ ಅವರು, ಸುಕುಮಾರ್ ಶ್ರೀಯನ್ ಅವರು, ವೆಂಕಟೇಶ್ ಕುಂದರ್ ಅವರು, ದಯವಿಟ್ಟು ಆಗಮಿಸಿ ಶರಣ್ ಕುಮಾರ್ ಭಟ್ ಅವರು ವೇದಿಕೆ ಬರಬೇಕು. ಅದೇ ರೀತಿ ಕೋಶಾಧಿಕಾರಿಗಳ ರತ್ನಾಕರ್ ಸಾಲ್ಯಾನ್ ಅವರು, ಹರೇಪ್ ಕೋಟೆನ್ ಬಲ್ಲೆ ಹರೇಪ್ ಕೋಟೆನವರು. ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಉದ್ಘಾಟನಾ ಸಮಾರಂಭದಲ್ಲಿ ಸೇರಿದ್ದೇವೆ. ಉಡುಪಿ ಜಿಲ್ಲೆಯ ಅತ್ಯಂತ ಹೆಮ್ಮೆಯ ಉತ್ಸವ, ನಮ್ಮೆಲ್ಲರ ಆರಾಧ್ಯ ದೇವತೆ.
ನಮ್ಮ ಸಹಕಾರಕ್ಕಿದ್ದಾರೆ. ಪ್ರತಿ ದಿನಾನು ಒಂದು 25-30 ಸಾವಿರ, ಒಟ್ಟಾರೆಯಾಗಿ ಒಂದು 2.5 ಲಕ್ಷ ಜನರ ಒಂದು ಅನ್ನಪ್ರಸಾದ ಆಗ್ತದೆ. ದಿನಾಲು ಚಂಡಿಕಾ ಹೋಮ ಇದೆ. ಖಂಡಿತ ಇದೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಹತ್ರ ಹತ್ರ ನಾವು ಮೈಸೂರು ದಸರಾದತ್ತ ಕೊಂಡೊಯ್ತಿದ್ದೀವಿ ಮೇಡಮ್. ಖಂಡಿತ ನೀವು ಮುಂದಿನ ದಿನಗಳಲ್ಲಿ ಯಾವ ಕಲ್ಚರಲ್ ಸೆಕ್ರೆಟರಿ ಆಗ್ತಿರೋ ಅಥವಾ ಚೀಫ್ ಸೆಕ್ರೆಟರಿ ತನಕ ಹೋಗ್ತಾರಂತ ಹೇಳಿದರು ಗುರುಮೆ ಅವರು. ಖಂಡಿತ ನಿಮಗೆ ಒಂದು ಉಜ್ವಲ ಭವಿಷ್ಯ ಸಿಗಲಿ. ಅವರು ನೇರ ದಿಟ್ಟ, ಅವರು ಏನಿದ್ರು ನೇರವಾಗಿ ಮಾತಾಡ್ತಾರೆ. ಖಂಡಿತವಾಗಿ ಫಂಕ್ಷನ್ಗೆ ನೀವು ಬಂದು ನಮ್ಮನ್ನು ಹರಿಸಿದ್ದಕ್ಕೆ ಎಲ್ಲ ಆ ತಾಯಿ ಹಾಗೂ ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇದನ್ನು ಈ ಸಭೆಯನ್ನು ಮೇಡಮ್ ಒಂದು ಶುಭ ಹಾರೈಸಿ ಚುಟುಕಾಗಿ ಮುಗಿಸ್ತಾ ಇದ್ದೇವೆ. ರೋಹಿಣಿ ಸಿಂಧೂರಿ ಅವರು ಮಾತಾಡಲಿ.
ಈಗ ನಮ್ಮೆಲ್ಲರ ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮೆಲ್ಲರನ್ನು ಒಗ್ಗೂಡಿಸಿ ಅದ್ಭುತವಾದ ದಸರಾ ಕಾರ್ಯಕ್ರಮವನ್ನು ಆಯೋಜಿಸಿದ ನಮ್ಮ ನಾಡೋಜ ಡಾಕ್ಟರ್ ಜಯಶಂಕರ್ ಅವರಿಗೆ ತಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಸಂಘದ ಯಶಸ್ವಿ ಅಧ್ಯಕ್ಷರಾದ ಜಯಸಿ ಕೋಟೆನವರು ಕೂಡ ತಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ದಸರಾ ಉತ್ಸವದ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ಎಲ್ಲ ಗಣ್ಯರು ಸೇರಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತೇವೆ ವಿನಂತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮದು ಸೇರಿದ ಶ್ರೀಮತಿ ರೋಹಿಣಿ ಸುಂದಿಯರವರು ನಮ್ಮನ್ನು ಉದ್ದೇಶಿಸಿ ಮಾತಾಡುವಂತೆ ವಿನಂತಿಸ್ತಾ ಇದ್ದೇನೆ.
ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲರಿಗೂ ನಮಸ್ಕಾರಗಳು. ಆಕಸ್ಮಿಕವಾಗಿ ನಾನು ಈ ಮಹಾಲಕ್ಷ್ಮೀ ದೇವಸ್ಥಾನ ಶ್ರೀ ಕ್ಷೇತ್ರ ಉಜ್ಜಲನಲ್ಲಿ ನಡೆಯುವಂಥ ದಸರಾದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಅದು ದೇವಿ ಅನುಗ್ರಹನೇ ಅಂತ ನಾವು ಭಾವಿಸ್ತಾ ಇದ್ದೀನಿ. 4 ವರ್ಷ ಹಿಂದೆ ನಾನು ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದಾಗ ನಾವು ಅಲ್ಲಿ ದಸರಾ ಆಚರಣೆ ಮಾಡ್ತಿರುವಾಗ ಇಲ್ಲಿ ನಿಮ್ಮ ಜಿ ಶಂಕರ್ ಅವರ ನೇತೃತ್ವದಲ್ಲಿ ಇಲ್ಲಿ ಶುರುವಾಗಿದೆ ದಸರಾ ಅಂತ ಹೇಳಿ ತುಂಬ ಸಂತೋಷವಾಗಿದೆ. ತುಂಬ ವಿಜೃಂಭಣೆಯಿಂದನೂ ನೀವು ಮಾಡ್ತಿದ್ದೀರಾ. ಈ ಪುಸ್ತಕ ನೋಡಿದರೆ ನಮಗೆ ಮೈಸೂರು ದಸರಾ ಪುಸ್ತಕನೇ ಅನಿಸ್ತಾ ಇದೆ. ಅಲ್ಲಿ ವಿಭಿನ್ನವಾಗಿಯೂ ಇಲ್ಲಿ ಮೂರ್ತಿಗಳನ್ನೆಲ್ಲ ನೀವು ಮತ್ತೆ ಎಲ್ಲಿ ಗಣೇಶ ಚತುರ್ಥಿಗೆ ಹೇಗೆ ಮಾಡ್ತೀವೋ ಅದೇ ಥರ ನೀವು ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯನೂ ಇದೆ. ತುಂಬ ವಿನೂತನವಾಗಿಯೂ ಇದೆ. ಅಲ್ಲಿ ಯಾವ ದಸರಾನ ಇರ್ತದೆ ಅದಕ್ಕೆ ವಿಭಿನ್ನವಾಗಿಯೂ ಅಂಥ ದಸರಾನು ಇದೆ. ಸೊ 4 ಇಯರ್ಸ್ಗೆ ಇಷ್ಟು ಬೆಳವಣಿಗೆ ಆಗಿ ಒಂದು ಒಂದು ವರ್ಷಕ್ಕೆ 4.5 ಕೋಟಿಯಷ್ಟು ಖರ್ಚು ಮಾಡ್ತಾರೆ ಅಂತ ಜಿ ಶಂಕರ್ ಅವರು ಹೇಳ್ತಿದ್ದಾರೆ. ಅವರಿಗೆ I think ತಾಯಿ ಕೃಪಾ ಅನುಗ್ರಹ ಇರುವುದರಿಂದ ಈ ಮಟ್ಟಕ್ಕೆ ಆಗಿದೆ ಅಂತ ನಮಗೆ ಅನಿಸ್ತಾ ಇದೆ. ಉಡುಪಿ ಜಿಲ್ಲೆಯಲ್ಲಿ ದಸರಾ ಸಂಭ್ರಮವನ್ನು ಇನ್ನೂ ವಿಜೃಂಭಣೆಯಲ್ಲಿ ಮಾಡಬೇಕು ಅಂತ ಅವರ ಕಲ್ಪನೆಗೆ ತಾಯಿ ಇನ್ನೂ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಬೆಳವಣಿಗೆ ಆಗಬೇಕು ಅಂತ ನಾನು ಶುಭ ಹಾರೈಸ್ತೇನೆ. ಎಲ್ಲರಿಗೂ ದಸರಾ ಹಾರ್ದಿಕ ಶುಭಾಶಯ. Thank you.
ಧನ್ಯವಾದಗಳು ಶ್ರೀಮತಿ ರೋಹಿಣಿ ಸಿಂಧೂರ್ ಅವರಿಗೆ. ಖಂಡಿತವಾಗಲೂ ತಮ್ಮೆಲ್ಲರ ಸಹಕಾರ ಅಗತ್ಯ ಇದೆ. ಹೀಗೆ ನಮ್ಮನ್ನು ಉದ್ದೇಶಿಸಿ ಉಡುಪಿ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಸ್ವರೂಪ ಟೀಕೆ ಇವರು ನಮ್ಮನ್ನು ಮಾತಾಡುವಂತೆ ವಿನಂತಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಹಲವಾರು ಗಣ್ಯರಿದ್ದಾರೆ, ಶಾಸಕರು, ನಮ್ಮ ಮಾಜಿ ಮಂತ್ರಿಗಳು, ಮತ್ತು ಜಿ ಶಂಕರ್ ಅವರು, ನಮ್ಮ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಅವರು, ನಮ್ಮ ಜಿಲ್ಲಾ ಕನ್ನಡ ಕಲ್ಚರ್ ಆಫೀಸರ್ ಅವರು ಮತ್ತು ಹಲವಾರು ಜನ ವೇದಿಕೆ ಮುಂಭಾಗದಲ್ಲೂ ಸಹ ಭಾಳಷ್ಟು ಗಣ್ಯರಿದ್ದಾರೆ. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಈ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಡೆಯುವಂಥ ಇದು 4ನೇ ವರ್ಷ ಅಂತ ಹೇಳಿದರು ನನಗೆ. ಈ ದಸರಾ ಮಹೋತ್ಸವಕ್ಕೆ ಒಂದು ಚಾಲನೆ ಕೊಡೋಕ್ಕೆ ಬಂದಿದ್ವಿ. ಇದು ಅತ್ಯಂತ ಸುಂದರವಾಗಿರುವಂಥ ಇದು first time experience ನನಗೆ. ಭಾಳ ಒಂದು ವಿಜೃಂಭಣೆಯಲ್ಲಿ ನಡೆಯುತ್ತೆ ಅಂತ ನಾನು ಭಾಳ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ, 10 ದಿನ ಹೇಗೆ ನಡೆಯುತ್ತೆ ಬಂದು ನೋಡಬೇಕು ಅಂತ. ಸೊ ಎಲ್ರಿಗೂ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ದಸರಾ ಮೈಸೂರು ಇದು ದಸರಾ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. Thank you.
ಹೋಗ್ತಾ ಇದ್ದೀರಾ? ಹೋಗ್ತಾ ಇದ್ದೀರಿ? ನಿಲ್ತೀರಾ? ಹಾಂ. ಈಗ ನಮ್ಮ ಜೊತೆ ಸೇರಿಕೊಂಡ ಶ್ರೀಮತಿ ರೋಹಿಣಿ ಸಿಂಧೂರಿ ಹಾಗೂ ಸ್ವರೂಪ ಟೀಕೆ ಅವರು ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿರುವುದರಿಂದ ನಮ್ಮನ್ನು ಈ ಸಂದರ್ಭದಲ್ಲಿ ತೆರಳ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಖಂಡಿತವಾಗಲೂ ನಮಗೆ ಸರ್ಕಾರ ಮಟ್ಟದಲ್ಲಿ ದೊಡ್ಡ ಸಹಾಯದ ನಿರೀಕ್ಷೆಯಲ್ಲಿ ಇದ್ದಾವೆ. ತಾವೆಲ್ಲ ಸೇರಿ ಅದನ್ನು ಮಾಡ್ತೀರ ಅನ್ನೋ ಭರವಸೆಯೊಂದಿಗೆ ಮುಂದಿನ ಕಾರ್ಯಕ್ರಮ ನಮ್ಮ ಕ್ಷೇತ್ರದ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ನಮ್ಮನ್ನು ಉದ್ದೇಶಿಸಿ ಮಾತಾಡುತ್ತೀವಿ ಅನಿಸ್ತಾ ಇದ್ದೇನೆ.
ಶ್ರೀ ಕ್ಷೇತ್ರ ಉಚ್ಚಿಲ ಮಹಾಲಕ್ಷ್ಮೀ ದೇವಸ್ಥಾನದ ವತಿಯಿಂದ ನೀಡ್ತಕ್ಕಂಥ ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಗಳಾಗ್ತೀವಿ ಸ್ನೇಹಿತರೆ.
ಬಹುಶಃ ದೇವಸ್ಥಾನಗಳು, ದೈವಸ್ಥಾನಗಳು, ಹಬ್ಬ ಹರಿದಿನಗಳು ಈ ನಾಡಿನ ಅಸ್ಮಿತೆ ಅಂತ ಭಾವಿಸ್ತೇವೆ ನಾವು. ಹಾಗಾಗಿ ಹೇಳ್ತಾರೆ, ಕಾವ್ಯೇಶು ನಾಟಕಂ ರಮ್ಯಂ, ಶಾಸ್ತ್ರೇಶು ಭಾರತಂ ರಮ್ಯಂ ಅಂತೇಳಿ. ಭಾರತ ಹಲವು ಸಂಸ್ಕೃತಿ ತವರ್ನೆಲ, ಬಹುಬದುಕುಗಳ ಕಥನೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಕೇಳಿದ್ದೀವಿ ಸ್ನೇಹಿತರೆ. ಶ್ರೀಮತಿ ರೋಹಿಣಿ ಸಿಂಧೂರವರು, ನಾನು ಶಂಕರಣ್ಣವರಿಗೆ ಹೇಳ್ತಾ ಇದ್ದೆ, ನಾನು ಒಂದು ಯಾವುದಕ್ಕೂ ಯೋಗ ಬೇಕು ಅಂತೇಳಿ. ಜಿಲ್ಲಾ ಉಸ್ತುವಾರಿ ಸಚಿವರು ಅದನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಆದರೆ ನಿನ್ನೆ ರಾತ್ರಿವರೆಗೆ ಗೊಂದಲ ಇತ್ತು, ರೋಹಿಣಿ ಮೇಡಮ್ ಬರ್ತಾರಾ ಇಲ್ವಾ ಅಂತೇಳಿ. ನಾನು ಸ್ವಲ್ಪ ಅವರಿಗೆ ಫೋರ್ಸ್ ಮಾಡಿದೆ, ಹೇಗೂ ರಜೆ ಇದೆ ಮೇಡಮ್, ದಯವಿಟ್ಟು ಬನ್ನಿ, ಒಂದಷ್ಟು ಕ್ಷೇತ್ರ ದರ್ಶನ ಮಾಡ್ಕೊಂಡು ಹೋಗಿ, ನಿಮ್ಮ ಮುಂದಿನ ಬದುಕು ಒಳ್ಳೇದಾಗ್ತೇ ಅನ್ನೋ ಒಂದು ಮಾತನ್ನು ಹೇಳಿದಾಗ ಒಪ್ಕೊಂಡು ಬಂದಿದ್ದಾರೆ. ಯಾಕಂತೇಳಿದರೆ ಒಂದು ನಮಗೆ ಎರಡು ಕಣ್ಣಿದ್ದಾಗೆ, ನನ್ನ ಮನೆಗೆ ಯಾರು ಬಂದರೂ ನಾನು ಮೊದಲು ಕರ್ಕೊಂಡ್ಬರುವಂಥದ್ದು ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಮತ್ತು ಕಾಪು ಮಾರಿಗುಡಿಗೆ. ಹಾಗಾಗಿ ಈ ಕ್ಷೇತ್ರದ ಎರಡು ಕಣ್ಣುಗಳಂತ ಭಾವಿಸ್ತೇನೆ. ಜಿ ಶಂಕರ್ ಅವರಿಗೆ ಇಂಥವರ ಸಂತತಿ ಸಾವಿರ ಆಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನನಗೆ ಗೊತ್ತಿದೆ, ಜಿ ಶಂಕರ್ ಅವರು ಸ್ವಂತಕ್ಕೆ ಯಾರನ್ನು ಏನು ಕೇಳಿದಂಥ ಮನುಷ್ಯ ಅಲ್ಲ, ಕೊಟ್ಟಕ್ಕಂಥ ಕೈ. ಆದರೆ ಈ ದೇವಸ್ಥಾನಕ್ಕೆ ಮಾತ್ರ ತನ್ನ ಬಿಗುಮಾನವನ್ನು ಬಿಟ್ಟು, ಬಿಗುತನವನ್ನು ಬಿಟ್ಟು ಅವರು ಅವರ ಚಿಂತೆ ಇರುವಂಥಷ್ಟು ಈ ದೇವಸ್ಥಾನ ಮುಂದೆ ನಡಿಬೇಕು, ಚೆನ್ನಾಗಿ ನಡಿಬೇಕು, ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ಸಿಗಬೇಕು, ಒಳ್ಳೆಯ ಪೂಜೆ ಆಗಬೇಕು, ಅವರ ಮನಸ್ಸು ಸಂಕಲ್ಪ ಈಡೇರಬೇಕು ಅಂತೇಳಿ. ಹಾಗಾಗಿ ಒಂದು ಒಳ್ಳೆಯ ಪುಣ್ಯತಮ ಕಾರ್ಯದಲ್ಲಿ ನಾವೆಲ್ಲ ಇದ್ದೀವಿ. ವೇದಿಕೆ ಮೇಲೆ ಯಶ್ಪಾಲ್ ಸುವರ್ಣರವರು, ಈ ಸೊರಕೆರವರು, ಹಾಗೆ ನಮ್ಮ ಜಯಣ್ಣವರು, ನಾವು ಪ್ರೀತಿಯಿಂದ ಜಯಣ್ಣ ಅಂತ ಕರೆಯುವಂಥದ್ದು, ಬ್ರಾಹ್ಮಣೋ ಬ್ರಹ್ಮಸ್ವರೂಪಾಯ ಅಂತ ಕೇಳಿದ್ವಿ, ಬ್ರಹ್ಮಜ್ಞಾನ ಇತಿ ಇತಿ ಬ್ರಾಹ್ಮಣ ಅನ್ನೋ ಮಾತನ್ನು ಕೇಳಿದ್ವಿ. ಉಪಾಧ್ಯಾಯ ಬಂಧುಗಳಿದ್ದಾರೆ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿದ್ದಾರೆ, ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ಭಗವತ್ಸರಿ ಬಂಧುಗಳೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ. ಹಾಗಾಗಿ ಈ ದಸರಾದ ನವರಾತ್ರಿಯ ಪ್ರಸ್ತುತ ಏನು, ಬಹುಶಃ ಮೊದಲ ಕಾಲಘಟ್ಟದಲ್ಲಿ ರಾಕ್ಷಸರಿದ್ದರು, ಅವರನ್ನ ಸಂಹಾರ ಮಾಡಬೇಕಾದ್ರೆ ನಾವು ಚಂಡಿಯಾಗಿ, ದುರ್ಗೆಯಾಗಿ, ಶಾರದೆಯಾಗಿ ಅದು ಸಂಹಾರ ಮಾಡಿದ್ದನ್ನು ನಾವೆಲ್ಲ ಕೇಳಿದ್ದೀವಿ. ಹಾಗಾಗಿ ಇವತ್ತು ಮಹಿಷಾಸುರನ ವಧೆ ಆದ ದಿವಸ, ಅದು ಮಾರನೇ ದಿವಸ ವಿಜಯದಶಮಿ ಅನ್ನೋ ಮಾತನ್ನು ನಾವು ಕೇಳಿದ್ವಿ. ಈ ನಿಟ್ಟಿನಲ್ಲಿ ಇವತ್ತು ಕೂಡ ರಾಕ್ಷಸರು ಇಲ್ಲದೆ ಇರ್ಬೋದು, ಆದರೆ ರಾಕ್ಷಸತ್ವ ಅಲ್ಲಲ್ಲಿ ಇದೆ. ಹಾಗಾಗಿ ಆ ದುಷ್ಟತ್ವ ಹೋಗಬೇಕು, ಶಿಷ್ಟತ್ವ ಪರಿಪಾಲನೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ರೀತಿ ವ್ಯವಸ್ಥೆಗಳು ಅದನ್ನು ಅನೂಚಾನವಾಗಿ, ಯಾಕಂತೇಳಿದರೆ ಈ ಕ್ಷೇತ್ರ ನನಗೆ ಯಾಕೆ ಸದಾ ಮರಿಬಾರ್ದು ಅಂತೇಳಿದರೆ, ನನ್ನ ಹಿರಿಯರು ನನಗೆ ತಲೆಗೆ ಮಂಗಳ ಮಂತ್ರಾಕ್ಷತೆಯನ್ನು ಹಾಕಿ ನನ್ನ ಸಾಂಸಾರಿಕ ಬದುಕಿಗೆ ಚಾಲನೆ ಕೊಟ್ಟಂಥ ಕ್ಷೇತ್ರ ಇದು ಮಹಾಲಕ್ಷ್ಮಿ ಅಂತ. ನನ್ನ ಮದುವೆ ಇಲ್ಲೇ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನನಗೆ ಆಮೇಲೆ ಒಳ್ಳೆಯದಾಗಿದೆ. ನಾನು ಇದನ್ನು 1000 ಜನಕ್ಕೆ ಹೇಳಿದ್ದೀನಿ ಕೂಡ, ನನಗೆ ಇದು ಒಳ್ಳೆಯದಾಗಿದೆ ಅಂತೇಳಿ. ಇವತ್ತು ನಿಮ್ಮ ಮುಂದೆ ಶಾಸಕರಾಗಿ ನಿಲ್ಲುವಂಥ ಯೋಗ ಭಾಗ್ಯವನ್ನು ಆ ಭಗವಂತ ಒದಗಿಸಿಕೊಟ್ಟಿದ್ದಾನೆ. ಖಂಡಿತ ಮಾತಿಗೆ ಇದು ಸಮಯ ಅಲ್ಲ ಅಂತ ಭಾವಿಸ್ತೇನೆ. ಈ ಆ ಭಗವತಿ ಬರುವ 9 ದಿವಸಗಳಲ್ಲಿ ನಿಮಗೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕೊಡಲಿ. ನಮ್ಮದು ಒಂದು ಕನಸು, ಒಂದು ಸಾಮರಸ್ಯದ ಕಾಸು, ಒಂದು ಕಾಪು, ಒಂದು ಸಮೃದ್ಧ ಕಾಪು ಅಂತೇಳಿ ಅದೆಲ್ಲವೂ ಕೂಡ ಈಡೇರಲಿ ಅನ್ನೋದು ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ. ನಮಸ್ಕಾರ.
ಧನ್ಯವಾದಗಳು ಸರ್. ಈಗ ನಮ್ಮನ್ನು ಉದ್ದೇಶಿಸಿ ಮಾಜಿ ಸಚಿವರು, ಸಂಸದರು ಆದ ಮಾಜಿ ಸಂಸದರಾದ ವಿನಯ್ ಕುಮಾರ್ ಸೊರಕೆ ಅವರು ಮಾತಾಡಬೇಕಂತ ವಿನಂತಿಸ್ತಾ ಇದ್ದೇನೆ.
ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿಕೊಂಡು ಈ ಸನ್ನಿಧಿಯ ಸಂಪೂರ್ಣ ರೂವಾರಿಗಳಾದಂಥ ಶ್ರೀಯುತ ನಾಡೋಜ ಜಿ ಶಂಕರ್ ಅವರೇ, ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಶಾಸಕರಾದಂಥ ಗುರ್ಮೆ ಸುರೇಶ್ ಶೆಟ್ರೆ, ಪೂಜ್ಯ ಅರ್ಚಕರೇ, ಶ್ರೀಯುತ ಜಯಕೋಟ್ಯಾನ್ರವರೇ, ವೇದಿಕೆಯಲ್ಲಿದ್ದಂಥ ಎಲ್ಲ ಗೌರವಾನ್ವಿತರೇ, ನೆರೆದಂಥ ಭಕ್ತಾಭಿಮಾನಿಗಳೇ, ಈ ದಿವಸ ಭಾಳಷ್ಟು ಪವಿತ್ರವಾದಂಥ ದಿವಸ. ಎಲ್ಲ ಕಡೆಯಲ್ಲಿ ಕೂಡ ದೇವಿಯ ಆರಾಧನೆ ಜೊತೆಯಲ್ಲಿ ನವರಾತ್ರಿ ಉತ್ಸವವನ್ನು ಭಾಳಷ್ಟು ಸಂಭ್ರಮದಿಂದ ಆಚರಿಸುವಂಥದ್ದು ಪುಣ್ಯ ದಿವಸ. ಮೈಸೂರಿನಲ್ಲಿ ಭಾಳಷ್ಟು ಅದ್ಧೂರಿಯ ಸಂಭ್ರಮದ ಜಗದ್ವಿಖ್ಯಾತವಾದಂಥ ಒಂದು ದಸರಾ ಕಾರ್ಯಕ್ರಮ ನಡೀತಾ ಇತ್ತು. ಇನ್ನಷ್ಟು ಇವತ್ತು ಗೋಕರ್ಣನಾಥ ದೇವಸ್ಥಾನದಲ್ಲಿ ಶ್ರೀಯುತ ಜನಾರ್ದನ ಪೂಜಾರಿಯವರ ನೇತೃತ್ವದಲ್ಲಿ ಅಲ್ಲಿ ಕೂಡ ಭಾಳಷ್ಟು ದಸರಾ ಕಾರ್ಯಕ್ರಮ ಭಾಳ ಅದ್ಧೂರಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ ನಡೀತಾ ಇತ್ತು. ಅದೇ ರೀತಿಯಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಕೂಡ ಅಲ್ಲಿಯ ಕಾರ್ಪೊರೇಷನ್ನವರು ದಸರಾ ಉತ್ಸವವನ್ನು ಭಾಳಷ್ಟು ಸಂಭ್ರಮದಿಂದ ಆಚರಿಸ್ತಾರೆ. ನಮ್ಮಲ್ಲಿ ಉಡುಪಿಯಲ್ಲಿ ಈ ಒಂದು ವ್ಯಾಕ್ಯೂಮ್ ಇದ್ದಂಥ ಸಮಯದಲ್ಲಿ ಜಿ ಶಂಕರ್ ಅವರ ನೇತೃತ್ವದಲ್ಲಿ ಜಯಕೋಟ್ಯಾನ್ರವರು ಅನೇಕ ಈ ಸಮಾಜದ ಎಲ್ಲ ಮುಖಂಡರುಗಳ ಒಂದು ಸಹಕಾರದೊಂದಿಗೆ ಪವಾಡದ ರೀತಿಯಲ್ಲಿ ಈ ದೇವಸ್ಥಾನದ ಸ್ಥಾಪನೆ ಆಯಿತು. ಮಹಾಲಕ್ಷ್ಮಿ ಉಚ್ಚಿಲ ದೇವಸ್ಥಾನ ಒಂದು ಪವಾಡದ ಕೊಡುಗೆ, ದೇವಿಯ ಕೊಡುಗೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಇಂಥ ಸಮಯದಲ್ಲಿ ನಮಗೆ ಭಾಳ ಆಕರ್ಷಕವಾದಂಥ, ಕಳೆದ 4 ವರ್ಷಗಳಿಂದ ಸತತವಾಗಿ ಭಾಳ ಆಕರ್ಷಕ ರೀತಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಹುಣ್ಣಿಮೆಯ ಚಂದ್ರನ ರೀತಿಯಲ್ಲಿ ದಸರಾ ಕಾರ್ಯಕ್ರಮ ಇವತ್ತು ಮೂಡಿ ಬರ್ತಾ ಇದೆ. ಅದು ದೇವಿಯ ಅನುಗ್ರಹ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಜಿ ಶಂಕರ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಅಂಶ ಅನೇಕ ಎಲ್ಲ ಸಮಾಜದ ಮುಖಂಡರು ಕೂಡ ಒಗ್ಗಟ್ಟಾಗಿ ಈ ಸಮಾಜಕ್ಕೆ ದೊಡ್ಡ ಆತ್ಮಸ್ಥೈರ್ಯ ಅಂತ ಹೇಳಿದರೆ ದೇವರು. ಕಡಲಿಗೆ ಹೋದರೆ ವಾಪಸ್ ಬರ್ತೇವೆ ಅನ್ನುವಂಥ ರೀತಿಯಲ್ಲಿ ಇರುವುದಿಲ್ಲ. ಭರವಸೆ ಏನು ಅಂತ ಹೇಳಿದರೆ, ಆತ್ಮಸ್ಥೈರ್ಯ ಏನು ಅಂತ ಹೇಳಿದರೆ ದೇವರು. ಆ ದೇವರ ಆರಾಧನೆಯನ್ನು ಭಾರಿ ಪರಿಪೂರ್ಣತೆಯಿಂದ ಆಚರಿಸುವಂಥ ಒಂದು ಕಾರ್ಯಕ್ರಮ ಆಗ್ತದೆ. ನಾನು ಈ ಸಮಯದಲ್ಲಿ ನಮ್ಮ ಉಡುಪಿಗೆ ಇದ್ದಂಥ ಕೊರತೆ ಏನಿತ್ತು, ವ್ಯಾಕ್ಯೂಮ್ ಏನಿತ್ತು, ಅದನ್ನು ನೀಗಿಸಲಿಕ್ಕೆ ಪ್ರಯತ್ನ ಮಾಡಿದಂಥ ಜಿ ಶಂಕರ್ ಅವರಿಗೆ, ಜಯಕೋಟ್ಯಾನ್ರವರಿಗೆ, ಎಲ್ಲ ಸಮಾಜದ ಮುಖಂಡರಿಗೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಕೆ ಮಾಡಿಕೊಂಡು ಶ್ರೀ ದೇವಿ ತಮಗೆಲ್ಲರಿಗೂ ಕೂಡ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು ಕೊನೆಗೊಳಿಸ್ತೇನೆ.
ಸರ್, ಧನ್ಯವಾದಗಳು. ಈಗ ನಮ್ಮನ್ನುದ್ದೇಶಿಸಿ ಮಹಿಳಾ ಉದ್ಯಮಿಗಳು, ಯಶಸ್ವಿಯಾಗಿ ವಿಜಯ್ ಲಕ್ಷ್ಮೀ ಸಾರೀಸ್ ಇದರ ವ್ಯವಹಾರ ಮಾಡುತ್ತಾ ಭಾಳ ದೊಡ್ಡ ಮಟ್ಟದ ವ್ಯವಹಾರ ಮಾಡುತ್ತಿರುವ ಶ್ರೀಮತಿ ಅಂಜಲಿ ವಿಜಯ್ ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತನಾಡುವಂತೆ ವಿನಂತಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ನಾನು ಸತೀಶ್ ಅವ್ರಿಗೆ ಹೇಳ್ತಿದ್ದೆ, ನಂಗೆ ಮಾತಾಡೋಕೆ ಬರಲ್ಲ ಕನ್ನಡ, ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. Because 15 years ನಾನು ತಮಿಳ್ನಾಡಲ್ಲಿ ಇದ್ಕೊಂಡು ತಮಿಳೇ ತೊಡಗಿಸ್ಕೊಂಡು ಕನ್ನಡ ಸ್ವಲ್ಪ ಮಾತಾಡೋಕೆ ಹಿಂದೆ ಮುಂದೆ ಆಗುತ್ತೆ. ಆದರೆ ಇವತ್ತು ಈ ಸಂಭ್ರಮ, ಈ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿದ ದೇವಿಗಳ ರೂಪನ ನೋಡಿ ನನಗೆ ಖಂಡಿತ ಒಂದೆರಡು ಅಕ್ಷರ ಮಾತಾಡಬೇಕಂತ I felt it such a wonderful experience, because ವರ್ಷ ವರ್ಷ ನಾನು ಈ ಟೈಮಲ್ಲಿ ಕೋಲ್ಕತ್ತಾ ಇಲ್ಲ ಬನಾರಸಲ್ಲಿ ಇರ್ತೀನಿ, ಅಲ್ಲಿ ನೋಡ್ತೀನಿ. ಆದರೂ ದೇವಸ್ಥಾನಕ್ಕೆ ಹೋಗೋ ಅವಕಾಶ ನಂಗೆ ಯಾವತ್ತೂ ಸಿಗಲ್ಲ, ಯಾಕಂದ್ರೆ ಅಷ್ಟೊಂದು ಕೆಲಸ ಇರುತ್ತೆ ನಮಗೆ. ದೀಪಾವಳಿ ಟೈಮ್ ಬೇರೆ. ಕೋಲ್ಕತ್ತಾದಲ್ಲಿ ಯಾವಾಗ ನೋಡಿದರೆ ಒಂದೊಂದು ಕಡೆ ಒಂದೊಂದು ದೇವಿ ಅಲಂಕಾರ ಮಾಡಿಸ್ತಾ ಇರ್ತಾರೆ. ಆದರೆ ಈ ವರ್ಷ ನನಗೆ ಹೇಗೂ ಇಲ್ಲಿ ಊರಲ್ಲಿರೋ ಸಂದರ್ಭ ಆಯಿತು. ಸೊ ಸಂಹೌ ನನಗೆ ಇಲ್ಲಿ ಬರೋ ಅವಕಾಶ ಸಿಕ್ತು. And for that G Shankar sir ಅವ್ರಿಗೆ big thank you for giving this ವೇದಿಕೆ for me. And Navratri is a very beautiful festival. It's like killing the bad over and getting the good. So 9 days, 9 ದಿವಸ ಅಂದರೆ it's all a fight for killing the bad and ಹೊಸತನ್ನು and the goodness to get, it's just fight for that. So ನಾವು ಈ 9 ದಿವಸ ನಮ್ಮಲ್ಲಿ ಏನೇ ಒಂದು ಚಿನ್ನ ಚಿನ್ನ, whatever we have done, let's all leave it. ಎಲ್ಲ ಬಿಟ್ಟು ಹೊಸತನ್ನು ನಮ್ಮಲ್ಲಿ ಏನು ನಾವು ತೊಡಗಿಸಬಹುದು, I mean, yeah, we can get it. We have to bring it on. And I can see so many ladies out there. ಎಲ್ಲ ಒಂದೊಂದು ಹೆಣ್ಮಗಳು, ಎಲ್ಲರೂ ಹೆಣ್ಮಗಳು ಅಂತೀನಿ. 50 ವರ್ಷ ಇರಲಿ, 90 ವರ್ಷ ಇರಲಿ, ವಯಸ್ಸು ಮಾತ್ರ ಬಿಟ್ಟರೆ ಮನಸ್ಸು ಎಲ್ಲರದು ಹೆಣ್ಮಗಳೇ, ಹೆಣ್ಮಗಳಿನ ಮನಸ್ಸೇ. So today I am seeing lots of ladies here, and ಎಲ್ಲ ಹೆಣ್ಮಗಳಲ್ಲಿ ಒಂದೊಂದು ದುರ್ಗೆಯ ರೂಪ I see. And of course on the dais also we have ladies here. And ಒಂದೊಂದು ಹೆಣ್ಮಗಳಲ್ಲಿ ಆ ದುರ್ಗೆಯ ರೂಪವನ್ನು ನೀವು ಹೊರಗಡೆ ತರಬೇಕು. ತಂದ್ಕೊಂಡು ನೀವು you have to rule the society ಅಲ್ವಾ? We have the power to create. ನಮ್ಮಲ್ಲಿ ಒಂದು ಜೀವ ಕ್ರಿಯೇಟ್ ಮಾಡುವಷ್ಟು ಶಕ್ತಿ ಇದ್ದರೆ ನಮ್ಮಲ್ಲಿ ಏನು ಬೇಕಿದ್ರೂ ಮಾಡ್ಬೋದು ಅಂತ ಶಕ್ತಿ ಇರುತ್ತೆ. ನಾವು ಅದು ಪಾಸಿಟಿವಲ್ಲಿ ಯೂಸ್ ಮಾಡಿಕೊಂಡು we will leave all the negatives. And this Navratri onwards, and specially ಇವತ್ತು first day of Navratri, which begins with white color, which is Shailaputri, which is goddess of mountains ಅಂತ ಹೇಳ್ತೀವಿ. So it's purity, it's love, and it's a new beginning. So ಎಲ್ಲರೂ ಈ ನವರಾತ್ರಿ start with a new beginning. And ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಮೈಸೂರಲ್ಲಿ ನೋಡ್ತೀನಿ, ಎಲ್ಲ ಇಷ್ಟಷ್ಟು ಅಲಂಕಾರ ಮಾಡಿಕೊಂಡು ದೊಡ್ಡದಾಗಿ ಮಾಡ್ತಾರೆ, but seeing it here, ಉಡುಪಿಯಲ್ಲಿ ನೋಡೋದು ಅಷ್ಟೊಂದು ಖುಷಿ. And definitely all the 9 days I'll be part of it. And yeah, thank you so much and happy Dasara to all of you.
ಧನ್ಯವಾದಗಳು ಮೇಡಮ್. ಈಗ ನಮ್ಮ SP ಅವರು.